ಗಬ್ಗಲ್ ಸರ್ಕಾರಿ ಪ್ರೌಢಶಾಲೆ ಶಿಕ್ಷಕರು ಬೀಳ್ಕೊಡುಗೆ ಸಂದರ್ಭದಲ್ಲಿ ಬೇಸರ ವ್ಯಕ್ತಪಡಿಸಿ ಮಾತನಾಡಿದರು.
ಆಗಸ್ಟ್ 21ನೇ ತಾರೀಕು ಇಲ್ಲಿಗೆ ಬಂದೆ. ಫಸ್ಟು ಒಂದ್ಸಲ ಈ ಊರು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ನಾವು ತಗೊಂಡಾಗ ಪ್ಲೇಸ್ ಆಯ್ಕೆ ಮಾಡ್ಕೊಂಡಾಗ ಈ ಊರ ಹೆಸರು ಕೇಳೇ ಬೇಜಾರಾಗಿತ್ತು. ಬಟ್ ಇಲ್ಲಿ ಬಂದ್ಮೇಲೆ ಗೊತ್ತಾಯಿತು ಹೆಸರಿಗೂ ಊರಿಗೂ ತುಂಬ ಡಿಫ್ರೆನ್ಸ್ ಇದೆ ಅಂತ. ಈಗಲೂ ಕೆಲವರು ಟ್ರಾನ್ಸ್ಫರಲ್ಲಿ ಹೆಸರು ನೋಡೇ ಕೆಲವರು ತಗೊಳ್ತಿಲ್ಲ. ಗಬ್ಗಲ್ ಅಂದರೆ ಅದು ಎಲ್ಲಿ ಬರುತ್ತೋ, ಹೆಸರೇ ಒಂಥರ ವಿಚಿತ್ರವಾಗಿದೆಯಲ್ಲ, ಇದು ಎಷ್ಟು ಇಂಟೀರಿಯರ್ ಇದೆ, ಬಸ್ ಹೋಗುತ್ತೋ ಇಲ್ವೋ ಅಲ್ಲಿಗೆ ಅಂತೇಳಿ ಈ ಶಾಲೆ ಹತ್ರ ಇದೆ ಅಂತ ಗೊತ್ತಿದ್ರು ಕೆಲವರೆಲ್ಲ ತಗೊಳ್ತಿಲ್ಲ. ಇಲ್ಲಿಂದ ಸಂಸೆ ತಗೊಳ್ತಿದ್ದಾರೆ, ಕಳಸ ಹೋಗ್ತಿದ್ದಾರೆ, ಬಟ್ ಆದ್ರೂ ಗಬ್ಗಲ್ ತಗೊಳ್ತಿಲ್ಲ. ಬಟ್ ಇಲ್ಲಿ ಬಂದ್ಮೇಲೆ ಗೊತ್ತಾಗುತ್ತೆ, ಇಲ್ಲಿ ವರ್ಕ್ ಮಾಡಿದ ಮೇಲೆ ಗೊತ್ತಾಗುತ್ತೆ ಇಲ್ಲಿ ಬಿಟ್ಟು ಹೋಗ್ಲಿಕ್ಕೆ ಎಷ್ಟು ಕಷ್ಟ ಆಗುತ್ತೆ ಅಂತೇಳಿ. ಫಸ್ಟ್ ನಾನು ಅದೇ ಥರ ಇಲ್ಲಿ ಪ್ಲೇಸ್ ನೋಡೋಕೆ ಅಂತ ಬಂದೆ. ಕೊಟ್ಟಿಗೆಹಾರದಲ್ಲಿ ಬಸ್ ಹತ್ತಿದೆ. ಫಸ್ಟ್ ನನಗೆ ಸಿಕ್ಕಿದ್ದು ಅವ್ರು ನೆನಪಿದೆಯಲ್ವಾ, ಸೆಲ್ವಿ ಆಂಟಿ ಸಿಕ್ಕಿದ್ರು. ನನ್ನ ಸೀಟ್ ಮುಂದೆನೇ ಕೂತಿದ್ರು. ನೆನಪಿದೆ ಆಂಟಿ? ನಾನು ಅಲ್ಲಿ ಕೇಳ್ತಿದ್ದೆ ಗಬ್ಗಲ್ ಇಲ್ಲಿಂದ ಎಷ್ಟು ದೂರ ಆಗುತ್ತೆ ಅಂತ. ಅವ್ರು ಕೇಳಿದ್ರು, ಏನು ಸರ್ ಗಬ್ಗಲಲ್ಲಿ ಏನು ಅಂದರು. ನಾನು ಹಿಂಗೆ ಟೀಚರಲ್ಲಿ ಅಪಾಯಿಂಟ್ ಆಗಿದ್ದೀನಿ ಅಂತ. ಹೌದಾ ಸರ್, ನಮ್ಮೂರೇ ಸರ್, ಬನ್ನಿ ಅಂತ ಅವ್ರು ಕರ್ಕೊಂಬಂದು ಶಾಲೆ ಹತ್ರ ಇಳಿಸಿದ್ರು. ಇಲ್ಲಿ ಗಬ್ಗಲ್ ಅಂದರೆ 3-4 ಸ್ಟಾಪ್ ಇದೆ, ಬಟ್ ಅವ್ರು ಶಾಲೆ ಹತ್ರನೇ ಇಳಿಸಿದ್ರು. ಆಮೇಲೆ ನೆಕ್ಸ್ಟು ಶಾಲೆ ಎಲ್ಲ ನೋಡ್ಕೊಂಡು ಹೋದು, ಮತ್ತೆ ಡ್ಯೂಟಿ ರಿಪೋರ್ಟ್ ತಗೊಂಡು ಬಂದು ಸಹ ಭಯ ಆಯಿತು. ಅವತ್ತೇನು ಮಾಡಿದ್ರು, ಇಲ್ಲಿ ಪ್ರೈಮರಿಯವರೆಲ್ಲ ಹೈಸ್ಕೂಲ್ ಪ್ರೈಮರಿ ಎಲ್ಲ ಒಟ್ಟಿಗೆ ಇರ್ತಾರೆ. ಯಾಕೆ ಭಯ ಆಯ್ತಪ್ಪ ಅಂತಂದರೆ SDMC ಅಧ್ಯಕ್ಷನ ಪರಿಚಯ ಮಾಡಿಕೊಟ್ರು. ಅವಾಗ ಯಾರಾಗಿದ್ರಪ್ಪ ಅಂದರೆ ರವಿ ಭಂಡಾರಿ ಅಂತೇಳಿ SDMC ಅಧ್ಯಕ್ಷರಾಗಿದ್ದರು. ಅವರು ಒಳ್ಳೆ ನೋಡೋಕ್ಕೆ ಭಯ ಹಂಗೆ ಇದ್ರು, ಕುಂಕುಮ ಎಲ್ಲ ಇಟ್ಕೊಂಡು. ಅವಾಗ ಸ್ವಲ್ಪ ಭಯ ಆಯಿತು, ಏನಪ್ಪ ಇವರು ಹಿಂಗಿದ್ದಾರೆ, ಒಳ್ಳೆ ರೌಡಿ ನೋಡ್ದಂಗೆ ಆಗ್ತೈತಲ್ಲ ಅಂತೇಳಿ. ಹೊಸ ಎಕ್ಸ್ಪೀರಿಯನ್ಸು, ಹೊಸ ಜನ, ಹಾಗಾಗಿ ಒಂದು ಭಯ ಇತ್ತು. ಬಟ್ ಆದರೆ ಅವ್ರ ಜೊತೆ ನಾನು ಒಂದು ಸ್ಪೋರ್ಟ್ಸ್ ಮಾಡಿದೆ ಪ್ರೈಮರಿದು. ಶೃಂಗೇರಿಯಿಂದೆಲ್ಲ ಗಾಡೀಲಿ ಊಟ ತಂದು ತುಂಬ ಅದ್ಭುತವಾಗಿ ಅವ್ರ ಜೊತೆ ನಾನು ಅವರು ನನಗೆ ತುಂಬ ಸಹಕಾರ ಕೊಟ್ಟರು. ಹಾಗಾಗಿ ಅವರು ಒಳ್ಳೆ ವ್ಯಕ್ತಿ ಅಂತ, ಬಟ್ ನೋಡಿದ ತಕ್ಷಣಕ್ಕೆ ನಾವು ಅಂದ್ಕೋಬೋದು, ಬಟ್ ಅವರೊಳಗೆ ಒಂದು ಒಳ್ಳೆ ಮನಸ್ಸಿದೆ ಅಂತ ಅವರು ಒಂದು ತೋರಿಸ್ಕೊಟ್ರು. ಬಟ್ ಅವರು ವೈಯಕ್ತಿಕವಾಗಿ ಏನೇ ಇರ್ಬೋದು, ಬಟ್ ಆದರೆ ಅವರು ಶಾಲೆಗೆ ಅವರು ಅಧ್ಯಕ್ಷ ಆಗಿದ್ದಾಗ ತುಂಬ ಸಹಕಾರವನ್ನು ನೀಡಿದ್ದಾರೆ. ಆಮೇಲೆ ನನಗೆ ಸಾಮಾನ್ಯ ಇಲ್ಲಿಗೆ ಬಂದು ಒಂದು 3 ವರ್ಷಕ್ಕೆ ನನಗೆ ಟ್ರಾನ್ಸ್ಫರ್ಗೆ ಹೋಗ್ಲಿಕ್ಕೆ ಅವಕಾಶ ಇತ್ತು. ಅಂದರೆ ಬೇರೆ ಬೇರೆ ಮಿನಿಟಲ್ಲಿ ನಾನು ಹೋಗ್ಲಿಕ್ಕೆ ಅವಕಾಶ ಇತ್ತು. ಬಟ್ ಅವಾಗ ಹೋಗಿದ್ರೆ ಈ ಥರದೊಂದು ವಿಶ್ವಾಸವನ್ನು ಗಳಿಸ್ತಾ ಇರಲಿಲ್ಲ ಅಂತ ನಾನು ಈಗ ಅಂದ್ಕೊತಾ ಇದ್ದೀನಿ. ಬಟ್ ಆದರೂ ನಾನು ಅವಾಗ ಹೋಗಲಿಲ್ಲ. ಆಮೇಲೆ 2017ರಲ್ಲಿ ನಮ್ಮ ಶಾಲೆಗೆ ಒಂದು ಸ್ಪೋರ್ಟ್ಸ್ ಬಂತು, ತಾಲೂಕು ಮತ್ತು ವಲಯ ಮಟ್ಟ ಸ್ಪೋರ್ಟ್ಸು ಒಟ್ಟಿಗೆ ಬಂದಿತ್ತು. ನಾನು ತುಂಬ ಯೋಚನೆ ಮಾಡ್ತಾಯಿದ್ದೆ. ನಾನೇನು ತಿಳ್ಕೊಂಡೆ, ಸ್ಟಾರ್ಟಿಂಗ್ 2008ರಲ್ಲಿ ಚೀಟಿ ಹಾಕಿದ್ರು. 8ರಲ್ಲಿ ಚೀಟಿ ಹಾಕಿದಾಗ 17 ಅಷ್ಟೊತ್ತಿಗೆ ನಾನು ಇರಲ್ವಲ್ಲ ಬಿಡತ್ಲಾಗಿ, ಮಾಡ್ಕೊಂಡ್ರು ಮಾಡ್ಕೊಂತಾನೆ ಯಾವನು ಇರ್ತಾನ ಅವನು ಅಂತ ಅಂದ್ಕೊಂಡು ಒಪ್ಕೊಂಬಿಟ್ಟೆ 2 ಸ್ಪೋರ್ಟ್ಸಿಗೆ. ಅದೇನಾಯಿತು, ನಾನು ಹೋಗೋಕ್ಕೆ ಆಗಲಿಲ್ಲ. 17 ಅಲ್ಲ, ಈಗ 24 ಬಂತು. 17ರಿಂದ.
100ಕ್ಕೆ 100%ನ್ನು 8 ವರ್ಷಗಳ ಕಾಲ ನಾನು ತಗೊಬಂದಿರೋ ಅಂಥ ಒಂದು ಹೆಗ್ಗಳಿಕೆ ನಂದು. ನಾನು ಇಲ್ಲಿ ಬಂದ ಮೇಲೆ 5 ವರ್ಷಗಳ ಕಾಲ ನಾನು ಮುಖ್ಯ ಶಿಕ್ಷಕಿಯಾಗಿ ಕೆಲಸ ಮಾಡಿದೆ. ನನ್ನ ಜೊತೆ ಸಾಥ್ ಕೊಟ್ಟಂಥ ನನ್ನ ಕೊಲೀಗ್ಸು ತುಂಬ ಚೆನ್ನಾಗಿ ನನಗೆ ಸಹಕಾರ ನೀಡಿದ್ದಾರೆ. ಇವತ್ತೊಂದು ಕಾರ್ಯಕ್ರಮ ನಮ್ಮದಿಲ್ಲಿ ಬೀಳ್ಕೊಡುಗೆ ಶುಭ ಸಮಾರಂಭ. ಇಲ್ಲಿ ನನ್ನ ಜೊತೆ ಕೆಲಸ ಮಾಡಿದಂತಹ ರಾಜ್ಕುಮಾರ್ ಬಳೆಗಾರ್, ಸುನೀಲ್ ಕುಮಾರ್, ಶಾಂತಪ್ಪ ಮತ್ತು ಹೇಮಂತ್ ಚಂದ್ರ ಹೇಮಂತ್.
ಆ ಒಂದು ಮೂಮೆಂಟ್ ನೆನಪಿದೆ. ಆಮೇಲೆ ಸ್ಕೂಲಿಗೆ ಬಂದಾಗ, ಮೇಡಮ್ ಈ ಜಾಬ್ ಏನು ಪರ್ಮನೆಂಟ್ ಅಲ್ಲ, ಯಾವುದಾದ್ರೂ ಒಂದು ಗೌರ್ಮೆಂಟ್ ಜಾಬಿಗೆ ಟ್ರೈ ಮಾಡಿ, ಎಕ್ಸಾಮಿಗೆ ಕಾಂಪಿಟೇಟಿವ್ ಎಕ್ಸಾಮಿಗೆ ಪ್ರಿಪೇರ್ ಆಗಿ ಅಂತ ಇದೆ. ಬಳಗೇರ್ ಸರ್ ಏನು ಚೆನ್ನಾಗಿ ಪಾಠ ಮಾಡೋರು ಗೊತ್ತಾ? ಸ್ಟಾಫ್ ರೂಮಲ್ಲಿ ಕುತ್ಕೊಂಡ್ರು ಕೇಳಬೇಕನ್ನಂತ ಒಂದು ಫೀಲ್ ಬರ್ತಾ ಇತ್ತು. ಅಷ್ಟು ಚಂದ ಪಾಠ ಮಾಡೋರು, ಅಷ್ಟು ಚೆನ್ನಾಗಿ.
ನನ್ನ ಪ್ರಕಾರ ಏನೋ ಒಂಥರ ಕಳೆದು ಹೋದಂಗೆ ಆಗ್ತಿದೆ. ಸ್ಟಾಫಲ್ಲಿ ಮಕ್ಕಳು ಹೇಳ್ದಂಗೆ ಒಂದೊಂದೇ ಚೇಂಬರು, ಒಂದೊಂದೇ ಬೆಂಚು, ಆ ಕಡೆ ಹೋದಂಗೆ ಟೇಬಲ್ಲು. ನಮ್ಮ ಮನಸ್ಸಿಂದ ಅವ್ರು ಯಾವತ್ತೂ ಹೋಗಲ್ಲ, ಬಟ್ ಸ್ಟಾಫಿಂದ ಹೋಗಿದ್ದಾರೆ ಅಂತ ಅಷ್ಟೇ ಬಿಟ್ಟರೆ ಬೇರೆ ಏನೂ ಇಲ್ಲ. ಸರ್, ನಿಮ್ಮನ್ನ ಮೂರು ಜನನೂ ಅಷ್ಟೇ ನಾವು ತುಂಬ ಮಿಸ್ ಮಾಡ್ಕೊತೀವಿ. ಎಲ್ಲರೂ ಕೂಡ, ಬಡಗರ್ ಸರ್ ಆಗಿರ್ಬೋದು ಅಥವಾ ಎಲ್ಲರನ್ನೂ ಕೂಡ. ನಾನು ಟ್ರಾನ್ಸ್ಫರ್ ಆಗಿರೋ ದಿನನೇ ಅನ್ಕೊಂಡೆ, ಸಂಜೆ ತನಕ ಮೆಸೇಜ್ ಬರಲಿಲ್ಲಲ್ಲ, ಯಾರ್ದು ಏನು ಸುದ್ದಿ ಇಲ್ಲಲ್ಲ, ಓ ಇಲ್ಲ ಸುಮ್ಮನೆ ಹೇಳಿರ್ಬೇಕು ಶಾಂತಪ್ ಸರ್, ಸುನೀಲ್ ಸರ್ ಇಲ್ಲಿವರೆಗೂ ಟ್ರಾನ್ಸ್ಫರ್ ಹೋಗಲ್ಲ ಅನ್ಕೊಂಡೆ ಇದ್ವಿ. ಬಟ್ ಸಂಜೆ 5 ಗಂಟೆ ಮೇಲೆ ಶಾಂತಪ್ ಸರು ಮೆಸೇಜ್ ಹಾಕಿದ್ರು, ಮೇಡಮ್ ನಮಗೆ ಟ್ರಾನ್ಸ್ಫರ್ ಆಯಿತು ಅಂತ. ಅಂದರೆ ಅವಾಗ ತಕ್ಷಣಕ್ಕೆ ಏನು ಮಾತಾಡಬೇಕು ಅಂತ ಗೊತ್ತಿರಲಿಲ್ಲ. ಅವ್ರು ಫೋನ್ ಮಾಡಿದಾಗ ನಾವು ಅತ್ತೇ ಬಿಟ್ವಿ, ಸರ್ ಹೋಗಬೇಡಿ ಸರ್, ಇದೊಂದು ವರ್ಷ ಇರಿ ನಮ್ಮ ಜೊತೆ, ಮುಂದಿನ ವರ್ಷ ಹೋಗಿ ಅಂತ ಅಂದ್ವಿ. ಈ ಬಾಂಧವ್ಯ ಹೇಗಿದೆ ಅಂದರೆ, ಅವ್ರು ನಮ್ಮನ್ನ ಹೇಗೆ ನೋಡ್ಕೊಂತಿದ್ದಾರೆ ಅಂದರೆ ಮಕ್ಳಿಗಿಂತ ಒಂಥರ ಮುದ್ದು ಮುದ್ದಾಗಿ ಬೈಯೋದಿರ್ಬೋದು ಅಥವಾ ಸರ್ ನಮಗೆ ಇದು ಗೊತ್ತಾಗ್ತಿಲ್ಲ ಸರ್, ಈ ಥರ ಮಾಡೋದಾ ಸರ್, ನಾನು ಆ್ಯಂಕರಿಂಗ್ ಮಾಡಲ್ಲ, ನೀವೇ ಮಾಡಿ ಸರ್ ಅಂದ್ರೆ ಸಾಕು, ಮಾಡ್ರಿ ನೀವು, ನಿಮಗೇನು ಅಂದರೆ ಇದು ನಿಮ್ಮ ಮೊದಲ ಹೆಜ್ಜೆ, ನೀವು ಇಲ್ಲಿ ಪ್ರಾಕ್ಟೀಸ್ ಮಾಡಿದ್ರೆ ಮುಂದೆ ಮಾಡ್ಬೋದು ಅಂತ ಇದ್ರು. ಬಟ್
ಮತ್ತು ಹಳೆ ನೆನಪುಗಳನ್ನು ಮತ್ತೆ ಒಂದ್ಸಲ ನೆನೆಸ್ಕೊಂಡು ಆ ರೀತಿಯಾಗಿ ಬಹುಶಃ ನಾನು ಬರ್ಲಕ್ಕೆ ಇಷ್ಟ ಇರಲಿಲ್ಲ. ಅಂದರೆ ಶಾಂತಪ್ಪ ಮತ್ತು ಸುನೀಲ್ ಸರ್ ಅವ್ರು ಬಿಡುಗಡೆ ಆಗ್ತದೆ ಇಲ್ಲ ಬರಲೇ ಅಂದರೆ ಹೆಚ್ಚು ಒಂದು ಆತ್ಮೀಯತೆ ಜಾಸ್ತಿ ನಿಮ್ಮ ಜೊತೆ. ಇನ್ನೂ ಇನ್ನೊಂದು ಸುಮಾರು ಜನ ಇದ್ದೇವೆ ನಾವು, ಶೌಕತ್ ಇದ್ರು ಮತ್ತು ಜಗದೀಶ್ ಅಂತ ಇದ್ರು ಎಲ್ಲ ಒಟ್ಟೊಟ್ಟಿಗೆ 2008 ಫಸ್ಟ್ ನಾನೇ ಬಂದೆ, ಅಸಿಸ್ಟೆಂಟ್ ಟೀಚರ್ ಫಸ್ಟ್ ಬಂದು ನಾನೇ. ಆಮೇಲೆ ಭಾಳ ಏಕವಚನ ಅಂದರೆ ಎಲ್ಲಿ ಏಕವಚನ ಇರುತ್ತಪ್ಪ ಅಂದರೆ ಅಲ್ಲಿ ಆತ್ಮೀಯತೆ ಜಾಸ್ತಿ ಇರ್ತದೆ ಅಂತ ಅರ್ಥ, ಮತ್ತೇನಿಲ್ಲ ಸರ್. ನಾನು ಹೋಗಿ ಹಳೆ ಶಾಲೆಗೆ ಪ್ರೆಸೆಂಟಲ್ಲಿ ಅಲ್ಲಿ ಎಲ್ಲೋ ನಾವು ರೀ ಯಾಕೆ ಮಾತಾಡ್ತೇವೆ, ಯಾವುದೂ ಸಹಿತ ನಾವು ಏಕವಚನ ಯಾರು ಮಾತಾಡಲ್ಲ, ಯಾಕಂದ್ರೆ ಅಲ್ಲಿ ಅಷ್ಟು ಬಾಂಧವ್ಯ ಕಡಿಮೆ. ಆ ರೀತಿಯಾಗಿ ಅಂದರೆ ಇಲ್ಲಿ ಏನಪ್ಪಾ ಅಂದ್ರೆ ನಾವು ಸುನೀಲ್ ಇರ್ಬೋದು, ಶಾಂತಪ್ಪ ಇರ್ಬೋದು, ಶೌಕತ್, ಜಗದೀಶ್ ಮತ್ತು ಶಶಿಕಲಾ ಮೇಡಮ್ ಆದ್ಮೇಲೆ ಬಂತು ನಾವು ರಮೇಶ್ ನಾಯ್ಕ ಇದ್ದಾರೆ, ಹೆಡ್ ಇದ್ರು. ಭಾಳ ಆತ್ಮೀಯ, ಭಾಳ ಆತ್ಮೀಯತೆ, ಯಾವುದೇ ಸಂಕೋಚ ಇಲ್ಲದೆ ಏನೂ ಸಿಕ್ಕಿಲ್ಲ, ಅಷ್ಟೊಂದು ಮನೆಗೆ ಹೆಂಗಿರ್ತಂಗೆ ಇರ್ತಾ ಇದ್ವು. ಅಷ್ಟು ಬಹುಶಃ ನನ್ನ ಜೊತೆ ಏನಾದರೂ ಸಹಿತ ನಾನು ಯಾವುದೇ ವಿಚಾರಗಳನ್ನು ಸಹಿತ ನಾನು ಆ ಶಾಲೆಗಿಂತ ಈ ಇರ್ತಕ್ಕಂಥ ಶಾಲೆಗಳಲ್ಲಿ ಶಶಿಕಲಾ ಮೇಡಮ್ ಅಂತ ನನಗೆ ವಾರದ ಒಂದು ದಿವಸ ಫೋನ್ ಹಚ್ಲಿಕ್ಕಂದ್ರೆ ನಾನು ಬೈತಿರ್ತಾರೆ ಅವರು, ಏ ಬಳೆ ಯಾಕೆ ಫೋನ್ ಹಚ್ಚಿಲ್ಲ ಅಂತೇಳಿ. ಆಮೇಲೆ ಶಾಂತಪ್ಪ ಇರ್ಬೋದು, ಸುನಿಲ್ ಇರ್ಬೋದು, ಯಾವುದೇ ನಾನು ಬೇರೆ ಬೇರೆ ವಿಚಾರಗಳು ಸುಮಾರು ಈ ಶಾಲೆಯಲ್ಲಿ ಪ್ರತಿಯೊಂದು ವಿಷಯ ನನಗೆ ಅಪ್ಡೇಟ್ ಇರ್ತದೆ ನನಗೆ. ಆಮೇಲೆ ಸಿಸ್ಟಮ್ನ ಮಾತಾಡ್ತಿರ್ತಾನೆ, ಮೇಡಮ್ ನಿಮ್ಮ ಶಾಲೆ ಹಿಂಗೆ ಆಯ್ತು ಅಂತೇಳಿ, ನಿನ್ಗೆ ಯಾರು ಹೇಳಿದ್ರು ಅಂತ ಕೇಳ್ತಿರ್ತಾರೆ ಅವರು. ಅಂದ್ರೆ ಅಷ್ಟೊಂದು ಆತ್ಮೀಯತೆ ಇದೆ. ಆ ರೀತಿಯಾಗಿ ಬಹುಶಃ ಊರವ್ರ ಜೊತೆ ನಾನು ಇನ್ನೂ ಸಹಿತ ಸುಮಾರು ಜನ ಯೋಚನೆ ಮಾಡ್ತಿರ್ತೀನಿ. ನಾನು ಹಳೆ ಶಾಲೆಯಲ್ಲಿ ನಾನು ಇನ್ನೂ ಪ್ರೆಸೆಂಟ್ ಆಗಿ ಶಾಲೆಯಲ್ಲಿ ಹೇಳ್ತಿರ್ತೀನಿ ನಾನು, ಯಾಕೆ ನಾನು ಹಳೆ ಶಾಲೆ ಇರಲಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಒಂದು ಇಲ್ಲೆಲ್ಲ ಶಾಲೆಯಲ್ಲಿ ಒಂದೊಂದು ಕ್ಲಾಸಲ್ಲಿ ಅವಾಗ ನಾನು ಸ್ಟಾರ್ಟಿಂಗ್ ಈ ಶಾಲೆ ಬಿಟ್ಟು ಹೋದಾಗ 2 ತಿಂಗಳು ಸ್ವಲ್ಪ ನಿದ್ರೆ ಮಾಡ್ತಿಲ್ಲ ರಾತ್ರಿ ನಾನು. ಅಲ್ಲಿ 200-300 ಸ್ಟ್ರೆಂತ್ ಹಿಂಗೆ ಪ್ರೇಯರ್ ನೋಡ್ಬಿಟ್ರೆ ಒಂಥರ ನಾನು ಹುಚ್ಚಿಡ್ತಿದ್ದೆ ನನಗೆ. ಇಲ್ಲಿ ಭಾಳ 45 ಮಕ್ಕಳು ಅಷ್ಟೇ ಪಾಠ ಮಾಡಿದ್ದೆ, 50-60 ಮಕ್ಕಳು ಮ್ಯಾಕ್ಸಿಮಮ್ ಅಂದ್ರೆ ನಾವು ಸ್ಟಾರ್ಟಿಂಗ್ 140 160 ಅಂತ ಅವಾಗ ಅದು ಅವಾಗ ನನಗೆ ಅನಿಸ್ತಾ ಇತ್ತು. ಅದು ಮೋಸ ಮಾಡ್ತಿರಲಿಲ್ಲ, ಆರಾಮ್ ಡ್ಯೂಟಿ ಇತ್ತು. ಅಲ್ಲಿ ಹೋದ ತಕ್ಷಣ ಎಲ್ಲ ವಿಚಿತ್ರ ಸುಮಾರು ಜನ ಟೀಚರ್ಸ್ಗೆ ನಾನು ಹಳೆ ಶಾಲೆ ಭಾರಿ ಇತ್ತು ಮಾರ, ನಿಜವಾಗ್ಲೂ ಮತ್ತೆ ಇಂಥ ದೈವ ದೇವರನ್ನ ಹೇಳ್ತೀನಿ, ನಿಜವಾಗ್ಲೂ ನಾನು ಭಾಳ ಈ ಶಾಲೆ 12 ವರ್ಷದಲ್ಲಿ ಸರ್ವಿಸ್ ಮಾಡಿದಾಗ ಊರಿಂದ ಸಹಿತ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು ನ್ಯಾಷನಲ್ ಮೀಡಿಯಾ Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.